Lakkundi ಮಣ್ಣಲ್ಲಿ ಸಿಕ್ತು ನಾಗಮಣಿ ರಹಸ್ಯ. ನಾಗರಹಾವು ಪ್ರತ್ಯಕ್ಷವಾಗಿದ್ದು ಸುಳ್ಳಲ್ಲ, ಊರು ಶಿಫ್ಟ್ ಆಗೋದು ಗ್ಯಾರಂಟಿನ? ನಮಸ್ಕಾರ ವೀಕ್ಷಕರೇ. ವೀಕ್ಷಕರೇ, ಲಕ್ಕುಂಡಿಯ ಮಣ್ಣು ಅಗದಷ್ಟು ಒಂದಿಲ್ಲ ಒಂದು ರಹಸ್ಯಗಳನ್ನು ಹೊರಹಾಕ್ತಾಗಿದೆ. ಮೊದಲು ಚಿನ್ನ, ಆಮೇಲೆ ಶಿವಗಂಗಾ ಪೀಠ, ಈಗ ಮೂರನೇ ದಿನ. ಈಗ ಮಾರನೇ ದಿನ ಸಿಕ್ಕಿರೋದು ಏನು ಗೊತ್ತಾ? ಒಂದು ವಿಶಿಷ್ಟವಾದ ಕಲ್ಲಿನ ಶಿಲಾಕೃತಿ. ಅದರ ಮೇಲೆ ಕೆತ್ತಿರೋದು ಸಾಮಾನ್ಯ ಚಿತ್ರವಲ್ಲ ವೀಕ್ಷಕರೇ, ಅದು ನಾಗಮಣಿಯೊಂದಿಗೆ ಇರುವ ಸರ್ಪದ ಹೆಡೆ. ಹೌದು, ಕಲ್ಯಾಣ ಚಾಲುಕ್ಯರ ಈ ಶಿಲ್ಪ ಲಕ್ಕುಂಡಿಯಲ್ಲಿ ಎಂಥ ಸಂಪತ್ತು ಅಡಗಿದೆ ಅನ್ನೋದಕ್ಕೆ ಸಾಕ್ಷಿ ಹೇಳ್ತಾಗಿದೆ. ಇದು ಬರೀ ಕಲ್ಲಿನ ಹಾವಿನ ಕಥೆಯಲ್ಲ, ರಿಯಲ್ ಆಗಿ ಅಲ್ಲಿ ಒಂದು ದೊಡ್ಡ ನಾಗರಹಾವು ಪ್ರತ್ಯಕ್ಷವಾಗಿ ಕಾರ್ಮಿಕರನ್ನ ಬೆಚ್ಚಿ ಬೀಳಿಸುವಂತೆ ಮಾಡಿದೆ. ಊರ್ನವ್ರು ಹೇಳ್ತಾರೆ, ಆ ಹಾವು ನಿಧಿ ಎಲ್ಲಿದೆಯಂತ ದಾರಿ ತೋರಿಸ್ತಾ ಇದೆಯಂತ. ಇನ್ನೊಂದು ಕಡೆ ಊರು ಸ್ಥಳಾಂತರದ ಮಾತುಗಳು ಜೋರಾಗಿವೆ. ನಿಜವಾಗ್ಲೂ ಲಕ್ಕುಂಡಿ ಊರನ್ನ ಖಾಲಿ ಮಾಡಿಸ್ತಾರಾ? ಆ ಬೃಹತ್ ಕಲ್ಲಿನ ರಚನೆ ಏನನ್ನ ಸೂಚಿಸ್ತಾ ಇದೆ? ನಲವತ್ತೇಳು ವರ್ಷಗಳ ಜಾತ್ರೆಗೆ ಬ್ರೇಕ್ ಬೀಳುತ್ತಾ? ಬನ್ನಿ, ಇವತ್ತಿನ ಡೀಟೇಲ್ಡ್ ವಿಡಿಯೋದಲ್ಲಿ ಲಕ್ಕುಂಡಿಯ ಮಾರನೇ ದಿನದ ಉತ್ಖನನದ ರಹಸ್ಯ ಮತ್ತು ನಾಗಮಣಿ ಕಥೆಯನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತೀವಿ. ಆದರೆ ಅದಕ್ಕಿಂತ ಮುಂಚೆ ನಿಧಿಯನ್ನ ಕಾಯ್ತಾ ಇರೋದು ನಾಗಮಣಿನ ಅಥವಾ ಸರ್ಪನ ಹಾವ? ಇದನ್ನ ನಂಬುತ್ತಾ ಇರೋದು ಇದು ಮೂಢನಂಬಿಕೆನ ಅಥವಾ ವೈಜ್ಞಾನಿಕವಾಗಿ ಇದು ಮೂಢನಂಬಿಕೆನ? ಈ ಉತ್ಖನನ ಕಾರ್ಯವನ್ನ ಲಕ್ಕುಂಡಿ ಗ್ರಾಮವನ್ನ ಬೇರೆ ಕಡೆ ಶಿಫ್ಟ್ ಮಾಡಿ ಮಾಡಬೇಕಾ? ಸರ್ಕಾರದ ಈ ನಿರ್ಧಾರ ಎಷ್ಟರ ಮಟ್ಟಿಗೆ ಸರಿ? ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಸೇವ್ ಲಕ್ಕುಂಡಿ ಅಂತ ಕಮೆಂಟ್ ಮಾಡಿ. ಬನ್ನಿ, ವಿಡಿಯೋವನ್ನು ಶುರು ಮಾಡೋಣ. ವೀಕ್ಷಕರೇ, ಗದಗ ತಾಲೂಕಿನ ಲಕ್ಕುಂಡಿಯ ಐತಿಹಾಸಿಕ ಕೋಟೆ ವೀರಭದ್ರೇಶ್ವರ ದೇವಸ್ಥಾನದ ಆವರಣದಲ್ಲಿ ಈಗ ಹಗಲು ರಾತ್ರಿ ಉತ್ಖನನ ನಡೀತಾಗಿದೆ. ಮಾರನೇ ದಿನ ಅಂದ್ರೆ ನಿನ್ನೆ ಸಂಜೆ ಅಲ್ಲಿನ ಮಣ್ಣಿನ ರಾಶಿಯಲ್ಲಿ ಒಂದು ಅಪರೂಪದ ಕಲ್ಲು ಸಿಕ್ಕಿದೆ. ಅದನ್ನ ಕ್ಲೀನ್ ಮಾಡಿ ನೋಡಿದಾಗ ಅಧಿಕಾರಿಗಳೇ ದಂಗಾಗಿದ್ದಾರೆ. ಆ ಕಲ್ಲಿನ ಮೇಲೆ ಒಂದು ನಾಗರ ಹಾವಿನ ಹೆಡೆಗಿದೆ ಮತ್ತು ಅದರ ತಲೆಯ ಮೇಲೆ ಮಣಿ ಅರ್ಥಾತ್ ನಾಗಮಣಿ ಇರುವಂತೆ ಕೆತ್ತಲಾಗಿದೆ. ಇದು ಕೇವಲ ಕಲಾಕೃತಿಯಲ್ಲ, ಪುರಾತತ್ವ ತಜ್ಞರ ಪ್ರಕಾರ ಇದು ನಾಗರ ಕಲ್ಲು ಅಥವಾ ದೇವಸ್ಥಾನದ ಪ್ರಮುಖ ಭಾಗವಾಗಿರಬಹುದು. ನಾಗಮಣಿ ಇರುವ ಸರ್ಪದ ಕೆತ್ತನೆ ಸಿಕ್ಕಿರೋದು ಆಕಸ್ಮಿಕನ ಅಥವಾ ಈ ಜಾಗದಲ್ಲಿ ಸರ್ಪನಿಧಿ ಇದೆ ಅನ್ನೋದಕ್ಕೆ ಹಿರಿಯರು ಬಿಟ್ಟು ಹೋದಂತಹ ಸಂಕೇತನ? ಈಗಾಗಲೇ ಅಲ್ಲಿ ಶಿವಲಿಂಗದ ಪೀಠ ಸಿಕ್ಕಿದೆ, ಈಗ ಹಾವಿನ ಶಿಲ್ಪ ಕೂಡ ಸಿಕ್ಕಿದೆ. ಅಂದರೆ ಭೂಮಿಯ ಅಡಿಯಲ್ಲಿ ಇಡೀ ಒಂದು ಶಿವನ ದೇವಸ್ಥಾನವೇ ಹೂತು ಹೋಗಿರಬಹುದು ಅನ್ನೋದು ಅನುಮಾನ ಬಲವಾಗಿ ಬರ್ತಾ ಇದೆ. ಈ ಶಿಲ್ಪ ಸಿಕ್ಕಿದ ಅದೇ ಸಮಯದಲ್ಲಿ ಉತ್ಖನನ ನಡೆಸುವಂತಹ ಜಾಗದಲ್ಲಿ ನಿಜವಾದ ನಾಗರ ಹಾವು ಕೂಡ ಕಾಣಿಸ್ಕೊಂಡಿದೆ. ಅದು ಚಿಕ್ಕ ಹಾವಲ್ಲ, ದೊಡ್ಡ ಗಾತ್ರದ ಹಾವು. ಜೆಸಿಬಿ ಸದ್ದು ಕೇಳಿದ್ರೂ ಅದು ಅಲ್ಲಿಂದ ಹೋಗಿಲ್ಲ. ಅದನ್ನ ನೋಡಿದ ಜನರು ಮತ್ತು ಕಾರ್ಮಿಕರು ಏನ್ ಹೇಳ್ತಾ ಇದ್ದಾರೆ ಗೊತ್ತಾ? ನಿಧಿಯ ಸೂಚನೆ. ಹಾವು ಕಾಣಿಸ್ಕೊಂಡಿರೋದು ಶುಭ ಸಂಕೇತ, ಅದು ನಿಧಿ ಎಲ್ಲಿದೆ ಅಂತ ತೋರಿಸ್ತಾ ಇದೆ ಅಂತ ಕೆಲವರು ಹೇಳ್ತಿದ್ದಾರೆ.
ದೇವಸ್ಥಾನದ ರಕ್ಷಣೆ, ಅಲ್ಲಿ ದೇವಸ್ಥಾನದ ಅವಶೇಷ ಇದೆ, ಅದನ್ನ ಕಾಯೋಕೆ ಹಾವು ಬಂದಿದೆ, ಅದಕ್ಕೆ ತೊಂದರೆ ಕೊಡಬೇಡಿ ಅಂತ ಇನ್ನೂ ಕೆಲವರು ಹೇಳ್ತಾಗಿದ್ದಾರೆ. ಇನ್ನು ಸರ್ಪಗಾವಲು, ಇಷ್ಟು ವರ್ಷ ಸುಮ್ಮನಿದ್ದ ಹಾವು ಈಗ ಯಾಕೆ ಬಂತು, ನಿಧಿಗೆ ಕಾವಲು ಕಾಯ್ತಾ ಇದೆ ಅನ್ನೋದು ಬಹುತೇಕರ ನಂಬಿಕೆಯಾಗಿದೆ. ಇದು ಮೂಢನಂಬಿಕೆ ಇರಬಹುದು ಅಥವಾ ಕಾಕತಾಳೀಯ ಆಗಿರಬಹುದು. ಇನ್ನೊಂದು ಮಹತ್ವದ ಬೆಳವಣಿಗೆ ಏನಂದ್ರೆ, ಉತ್ಖನನದಲ್ಲಿ ಒಂದು ದೊಡ್ಡ ಕಲ್ಲಿನ ಭಾಗ ಪತ್ತೆಯಾಗಿದೆ. ಇದು ಸುಮಾರು ಒಂದೂವರೆ ಅಡಿ ಉದ್ದ ಇದೆ. ಲಕ್ಕುಂಡಿ ಪರಂಪರೆ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರಾಗಿರೋ ಶರಣು ಗೋಗೇರಿ ಅವರು ಹೇಳೋ ಪ್ರಕಾರ, ಪ್ರಾಥಮಿಕವಾಗಿ ನೋಡಿದ್ರೆ ಇದು ದೇವರಿಗೆ ಅಭಿಷೇಕ ಮಾಡಿದ ನೀರು ಹರಿಯುವಂತಹ ಪಾನಿಪೀಠ ಅಥವಾ ಪಾತ್ರೆಯಂತಹ ಕಾಣಿಸ್ಕೊಳ್ತಾಗಿದೆ. ಆದರೆ ಇದು ಕೇವಲ ಒಂದು ಭಾಗವಷ್ಟೇ. ಇನ್ನೂ ಆಳಕ್ಕೆ ಅಗದ್ರೆ ಅದರ ಪೂರ್ಣ ರೂಪ ಸಿಗತ್ತೆ. ಒಂದು ವೇಳೆ ಇದು ನಿಜವಾಗಲೂ ಅಭಿಷೇಕದ ಪಾತ್ರೆ ಆಗಿದ್ರೆ ಅಲ್ಲಿ ಖಂಡಿತವಾಗಿಯೂ ದೊಡ್ಡ ವಿಗ್ರಹ ಇದ್ದೇ ಇರತ್ತೆ. ಆ ವಿಗ್ರಹದ ಕೆಳಗಡೆ ನಿಧಿ ಇರುವ ಸಾಧ್ಯತೆ ತೊಂಬತ್ತರಷ್ಟು ಇದೆಯಂತ ತಜ್ಞರು ಊಹೆ ಮಾಡ್ತಾಗಿದ್ದಾರೆ. ಎಲ್ಲ ಬೆಳವಣಿಗೆಗಳನ್ನು ಪರಿಶೀಲಿಸುವುದಕ್ಕೆ ಮೈಸೂರು ವಲಯದ ಪುರಾತತ್ವ ಆಯುಕ್ತರು ಎ ದೇವರಾಜು ಅವರ ನೇತೃತ್ವದಲ್ಲಿ ಒಂದು ಹೈ ಲೆವೆಲ್ ಟೀಮನ್ನ ಲಕ್ಕುಂಡಿಗೆ ಕಳುಹಿಸಲಾಗಿದೆ. ಅವರೇನು ಹೇಳ್ತಾರಂದ್ರೆ, ನೋಡಿ, ಇಲ್ಲಿ ಸಿಕ್ಕಿರೋ ಶಿವಲಿಂಗ ಪೀಠ, ನಾಗಮುದ್ರೆ ಕಲ್ಲುಗಳು ಎಲ್ಲವೂ ಕೂಡ ಕಲ್ಯಾಣ ಚಾಲುಕ್ಯರ ಕಾಲಕ್ಕೆ ಸೇರಿವೆ. ಅಂದರೆ ಹತ್ತರಿಂದ ಹನ್ನೆರಡನೇ ಶತಮಾನದ್ದಾಗಿದೆ. ಅವರ ಕೆತ್ತನೆ ಶೈಲಿ, ವಿನ್ಯಾಸ ಇದನ್ನೇ ಸೂಚಿಸ್ತಾ ಇದೆ. ಮತ್ತು ಒಂದು ಪ್ರಮುಖವಾದ ಮಾತನ್ನು ಹೇಳಿದ್ದಾರವರು, ನಮ್ಮ ಉದ್ದೇಶ ಚಿನ್ನ ಬೆಳ್ಳಿ ಅಗೆಯೋದಷ್ಟೇ ಅಲ್ಲ, ಹುಡುಕೋದಷ್ಟೇ ಅಲ್ಲ, ನಾವು ಇತಿಹಾಸದ ಕುರುಹುಗಳನ್ನು ಹುಡುಕೋದಕ್ಕೆ ಬಂದಿದ್ದೀವಿ. ಈ ಪ್ರಕ್ರಿಯೆಯಲ್ಲಿ ಅಮೂಲ್ಯಯುತ ವಸ್ತು ಅಥವಾ ನಿಧಿ ಸಿಕ್ಕರೆ ಅದು ಆಕಸ್ಮಿಕ ಅಷ್ಟೇ. ಅಂದರೆ ಸರ್ಕಾರ ಪರೋಕ್ಷವಾಗಿ ನಿಧಿ ಸಿಕ್ಕರೂ ಸಿಗಬಹುದು ಅಂತ ಒಪ್ಪಿಕೊಂಡಿದೆ. ವೀಕ್ಷಕರೇ, ಲಕ್ಕುಂಡಿ ಜನರಿಗೆ ಈಗ ನಿದ್ರೆ ಬರ್ತಾಗಿಲ್ಲ. ಕಾರಣ ಗ್ರಾಮ ಸ್ಥಳಾಂತರದ ಸುದ್ದಿ. ಒಂದು ಕಡೆ ನಿಧಿ ಸಿಗ್ತಾಗಿದೆ, ಇನ್ನೊಂದು ಕಡೆ ಐತಿಹಾಸಿಕ ಸ್ಮಾರಕಗಳು ಸಿಗ್ತಾಗಿದ್ದಾವೆ. ಹಂಪಿ ತರಹ ಲಕ್ಕುಂಡಿಯನ್ನು ಕೂಡ ಕೇವಲ ಸ್ಮಾರಕಗಳ ತಾಣ ಮಾಡಿ ಜನರನ್ನ ಖಾಲಿ ಮಾಡಿಸ್ತಾರ? ಸದ್ಯಕ್ಕೆ ಇದು ಕೇವಲ ಚರ್ಚೆಯ ಹಂತದಲ್ಲಿದೆ. ಆದರೆ ಉತ್ಖನನದ ವ್ಯಾಪ್ತಿ ದೊಡ್ಡದಾದರೆ ಮತ್ತು ಅಲ್ಲಿ ಇಡೀ ಒಂದು ನಗರವೇ ಹೂತು ಹೋಗಿದೆ ಅಂತ ಗೊತ್ತಾದರೆ ಅಥವಾ ಏನಾದರೂ ಸಾಕ್ಷಿಗಳು ಸಿಕ್ಕರೆ ಸ್ಥಳಾಂತರ ಅನಿವಾರ್ಯ ಆಗಬಹುದು. ಆದರೆ ಸದ್ಯಕ್ಕೆ ಯಾವುದೇ ಅಧಿಕೃತ ಆದೇಶಗಳು ಬಂದಿಲ್ಲ. ಗಾಳಿ ಸುದ್ದಿಗೆ ಕಿವಿಗೊಡಬೇಡಿ ಅಂತ ಅಧಿಕಾರಿಗಳು ಹೇಳ್ತಿದ್ದಾರೆ. ಮತ್ತೊಂದು ಕಡೆ ನಲವತ್ತೇಳು ವರ್ಷದ ಜಾತ್ರೆಗೆ ಕುತ್ತು ಬಂದಿದೆ. ಜನರ ಭಾವನೆಗೆ ಪೆಟ್ಟು ಬೀಳ್ತಾಗಿದೆ. ಕೋಟೆ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಕಳೆದ ನಲವತ್ತೇಳು ವರ್ಷಗಳಿಂದ ತಪ್ಪದೇ ಜಾತ್ರೆ ನಡ್ಕೊಂಡು ಬಂದಿದೆ. ಆದರೆ ಈಗ ಉತ್ಖನನ ನಡೀತಾ ಇರೋದ್ರಿಂದ ಜಿಲ್ಲಾಡಳಿತ ಆ ಜಾಗವನ್ನ ನೋ ಎಂಟ್ರಿ ಬೋರ್ಡ್ ಹಾಕಿದೆ. ದೇವಸ್ಥಾನ ಸಮಿತಿಯವರು ಕೇಳ್ತಿದ್ದಾರೆ, ನಾವು ಜಾತ್ರೆ ಎಲ್ಲಿ ಮಾಡೋದು, ದೇವರ ತೇರು ಎಲ್ಲಿ ಎಳೆಯೋದು, ನಮ್ಮ ಸಂಪ್ರದಾಯ ಮುರಿಯೋದು ಸರಿನಾ? ಇದು ಧರ್ಮ ಸಂಕಟದ ಸ್ಥಿತಿ. ಒಂದು ಕಡೆ ಇತಿಹಾಸ, ಇನ್ನೊಂದು ಕಡೆ ನಂಬಿಕೆ. ಸರ್ಕಾರ ಬಹುಶಃ ಜಾತ್ರೆಗೆ ಮಾತ್ರ ಅವಕಾಶ ನೀಡಿ ನಂತರ ಉತ್ಖನನ ಮುಂದುವರಿಸುವ ಮಧ್ಯಮ ಮಾರ್ಗ ಅನುಸರಿಸಬಹುದಾಗಿದೆ. ಆದರೆ ಅಂತಿಮವಾಗಿ ಹೇಳೋದಿಷ್ಟೇ, ಲಕ್ಕುಂಡಿ ಈಗ ಕೇವಲ ಕರ್ನಾಟಕ ಸುದ್ದಿಯಲ್ಲ, ಇದು ಭಾರತದ ಪುರಾತತ್ವ ಇಲಾಖೆಯ ಹಾಟ್ಸ್ಪಾಟ್ ಆಗಿದೆ. ರಿಯಲ್ ನಾಗರಹಾವು, ಶಿವಲಿಂಗ ಪೀಠ ಇವೆಲ್ಲವೂ ಏನನ್ನೋ ಹೇಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾವೆ. ಅದು ಇಲ್ಲಿ ಬೃಹತ್ ನಿಧಿ ಇದೆ ಅನ್ನೋದಾ ಅಥವಾ ನಮ್ಮನ್ನ ಸುಮ್ಮನೆ ಬಿಟ್ಬಿಡಿ ಅನ್ನೋದಾ? ಸರ್ಕಾರದ ಜೆಸಿಬಿಗಳು ನಿಲ್ತಾ ಇಲ್ಲ, ಆದರೆ ಜನರ ಆತಂಕಕ್ಕೆ ಉತ್ತರ ಸಿಗಬೇಕಿದೆ. ವೀಕ್ಷಕರೇ, ನಿಮಗೇನನ್ಸತ್ತೆ? ಆ ನಾಗಮಣಿ ಶಿಲ್ಪ ನಿಜವಾಗಲೂ ನಿಧಿಯ ಸಂಕೇತನ? ಹಾವು ಪ್ರತ್ಯಕ್ಷವಾಗಿದ್ದು ಕಾಕತಾಳೀಯನ ಅಥವಾ ಪವಾಡನ? ನಿಧಿಗೋಸ್ಕರ ಊರು ಖಾಲಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾವು ಬಂದು ಹೋದ ಆತಂಕದ ನಡುವೆಯೇ ಮತ್ತೊಂದು ರೋಚಕ ಘಟನೆ ನಡೆದಿದೆ. ಜನತಾ ಶಿಕ್ಷಣ ಸಂಸ್ಥೆಯ ಹಳೆಯ ಕಟ್ಟಡವನ್ನ ತೆರವು ಮಾಡುವಾಗ ಅಲ್ಲಿನ ಕೋಟೆಯ ಗೋಡೆಯನ್ನ ಒಡೆಯಲಾಗ್ತಾಗಿತ್ತು. ಆ ಗೋಡೆಯ ಕಲ್ಲುಗಳ ಸಂದಿಯಲ್ಲಿ ಒಂದು ವಸ್ತು ಹೊಳಿತಾಗಿತ್ತು. ಅಧಿಕಾರಿಗಳು ಹೋಗಿ ನೋಡಿದಾಗ ಅದು ಪುಟಾಣಿ ಶಿವಲಿಂಗ. ಇದು ಮಣ್ಣಿನ ಅಡಿಯಲ್ಲಿ ಸಿಕ್ಕಿದ್ದಲ್ಲ, ಗೋಡೆಯ ಒಳಗೆ ಸಿಕ್ಕಿದ್ದು. ಇದರರ್ಥ ಏನು? ಹಿಂದಿನ ಕಾಲದಲ್ಲಿ ಕೋಟೆ ಕಟ್ಟುವಾಗ ಅಥವಾ ಮನೆ ಕಟ್ಟುವಾಗ ಅದಕ್ಕೆ ರಕ್ಷಣೆ ಸಿಗಲಿ ಅಂತ ಗೋಡೆಯೊಳಗಡೆ ದೇವರ ವಿಗ್ರಹಗಳನ್ನ ಇಡ್ತಾಗಿದ್ರು. ಅಥವಾ ಪರಕೀಯರು ಅರ್ಥಾತ್ ಬಹುಮನಿ ಸುಲ್ತಾನರು ಅಥವಾ ಮೊಘಲರು ದಾಳಿ ಮಾಡಿದಾಗ ದೇವಸ್ಥಾನದ ವಿಗ್ರಹಗಳನ್ನ ಕಾಪಾಡೋದಕ್ಕೆ ಅರ್ಚಕರು ಹೀಗೆ ಗೋಡೆಯೊಳಗಡೆ ಬಚ್ಚಿಡ್ತಾ ಇರಬಹುದು ಅಂತ ಅಂದಾಜು ಮಾಡಲಾಗಿದೆ. ಈಗ ಸಿಕ್ಕಿರುವ ಶಿವಲಿಂಗ ಯಾವ ಲೋಹದ್ದು? ಅದು ಕಪ್ಪು ಕಲ್ಲಿನ ಲಿಂಗನ ಅಥವಾ ತಾಮ್ರ, ಕಂಚು, ಬೆಳ್ಳಿಯದ್ದ? ಅಧಿಕಾರಿಗಳು ಅದನ್ನ ವಶಕ್ಕೆ ಪಡೆದಿದ್ದಾರೆ. ಆದರೆ ಅದರ ಬಗ್ಗೆ ಇನ್ನೂ ಕೂಡ ಮಾಹಿತಿ ಬಿಟ್ಟುಕೊಟ್ಟಿಲ್ಲ. ಆದರೆ ಒಂದು ವಿಷಯವಂತೂ ಸ್ಪಷ್ಟವಾಗಿದೆ, ಲಕ್ಕುಂಡಿಯ ಪ್ರತಿಯೊಂದು ಕಲ್ಲಿನಲ್ಲೂ ಪ್ರತಿಯೊಂದು ಗೋಡೆಯಲ್ಲೂ ರಹಸ್ಯ ಅಡಗಿದೆ. ಮೂರನೇ ದಿನದ ಉತ್ಖನನ ಅಂದುಕೊಂಡಷ್ಟು ಸುಲಭದ ಮಾತಾಗಿಲ್ಲ ವೀಕ್ಷಕರೇ. ಬೃಹತ್ ಹಾವು ಕಂಡ ಮೇಲೆ ಕಾರ್ಮಿಕರಲ್ಲಿ ನಡುಕ ಹುಟ್ಟಿದೆ. ಜೆಸಿಬಿ ಚಾಲಕರು ಮತ್ತು ಮಣ್ಣು ಹೊರುವ ಕಾರ್ಮಿಕರು ಪರಸ್ಪರ ಮಾತಾಡ್ಕೊಳ್ತಿದ್ದಾರೆ. ನಮಗೆ ಕೂಲಿಗಿಂತ ಜೀವ ಮುಖ್ಯ, ನಿಧಿ ಕಾಯೋ ಹಾವಿನ ಕಣ್ಣಿಗೆ ಬಿದ್ರೆ ನಮಗೆ ಒಳ್ಳೇದಾಗೋದಿಲ್ಲ ಅನ್ನೋ ಭಯ ಅವರಲ್ಲಿ ಕಾಡ್ತಾಗಿದೆ. ಕೆಲವರು ಕೆಲಸಕ್ಕೆ ಹಿಂದೇಟ್ ಹಾಕ್ತಿದ್ದಾರೆ ಎನ್ನೋ ಮಾಹಿತಿಯೂ ಇದೆ. ಅಧಿಕಾರಿಗಳು ಅವರಿಗೆ ಧೈರ್ಯ ತುಂಬುವ ಕೆಲಸ ಮಾಡ್ತಾ ಇದ್ದಾರೆ. ಅದು ಬರೀ ಹಾವು ಕಾಡಿನಿಂದ ಬಂದಿರಬಹುದು, ಹೆದರಬೇಡಿ ಅಂತ ಹೇಳ್ತಿದ್ದಾರೆ. ಆದರೆ ಹಳ್ಳಿಯ ಜನರ ನಂಬಿಕೆಯನ್ನ ಅಷ್ಟು ಸುಲಭವಾಗಿ ಬದಲಾಯಿಸೋದಕ್ಕೆ ಆಗೋದಿಲ್ಲ. ಮುಂದಿನ ದಿನಗಳಲ್ಲಿ ಕಾರ್ಮಿಕರು ಸಿಗದೆ ಉತ್ಖನನ ನಿಲ್ಲುತ್ತಾ ಅಥವಾ ಪೂಜೆ ಪುನಸ್ಕಾರ ಮಾಡಿ ಕೆಲಸ ಮುಂದುವರಿಸ್ತಾರಾ? ಇದೇ ಪ್ರಶ್ನೆ. ಪರಿಸ್ಥಿತಿ ಗಂಭೀರವಾಗಿರೋದ್ರಿಂದ ಗದಗ ಉಸ್ತುವಾರಿ ಸಚಿವರಾಗಿರೋ ಎಚ್ ಕೆ ಪಾಟೀಲ್ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಸಂಜೆ ಮಹತ್ವದ ಮೀಟಿಂಗ್ ಕರೆದಿದ್ದಾರೆ. ಯಾರೆಲ್ಲ ಭಾಗಿಯಾಗ್ತಾರಂತಂದ್ರೆ ಎಚ್ ಕೆ ಪಾಟೀಲ್ ಸಚಿವರು ಸರ್ಕಾರದ ನಿರ್ಧಾರವನ್ನ ತಿಳಿಸೋದಕ್ಕೆ ಈ ಒಂದು ಮೀಟಿಂಗ್ ಕರೆದಿದ್ದಾರೆ. ಈ ಮೀಟಿಂಗಲ್ಲಿ ಕಾನೂನು ಸುವ್ಯವಸ್ಥೆ ಮತ್ತು ನಿಷೇಧಾಜ್ಞೆಯನ್ನ ಚರ್ಚೆ ಮಾಡೋದಕ್ಕೆ ಜಿಲ್ಲಾಧಿಕಾರಿಗಳ ಮೀಟಿಂಗ್ ಅನ್ನು ಕರೆದಿದ್ದಾರೆ. ಜೊತೆಗೆ ಸಿಕ್ಕಿರುವ ಶಿವಲಿಂಗ ಮತ್ತು ಉತ್ಖನನದ ಪ್ರಗತಿಯ ವರದಿಯನ್ನು ನೀಡೋದಕ್ಕೆ ಪುರಾತತ್ವ ಇಲಾಖೆಯ ಅಧಿಕಾರಿಗಳು ಚರ್ಚೆಯಲ್ಲಿ ಭಾಗವಹಿಸಲಿದ್ದಾರೆ. ಜೊತೆಗೆ ಲಕ್ಕುಂಡಿಯನ್ನು ಹೇಗೆ ಅಭಿವೃದ್ಧಿ ಮಾಡಬಹುದು ಅಂತ ಚರ್ಚೆ ಮಾಡೋದಕ್ಕೆ ಪ್ರವಾಸೋದ್ಯಮ ಇಲಾಖೆಯವರು ಕೂಡ, ಅಂದರೆ ಪ್ರವಾಸೋದ್ಯಮ ಇಲಾಖೆಯ ಅಧಿಕಾರಿಗಳು ಕೂಡ ಈ ಮೀಟಿಂಗ್ನಲ್ಲಿ ಭಾಗವಹಿಸಲಿದ್ದಾರೆ. ಜೊತೆಗೆ ಸಭೆಯಲ್ಲಿ ಏನೇನು ತೀರ್ಮಾನ ಆಗಬಹುದು, ಈ ತುರ್ತು ಸಭೆಯಲ್ಲಿ ಏನೆಲ್ಲ ತೀರ್ಮಾನಗಳಾಗಬಹುದು ಅಂತಂದ್ರೆ ಹಾವಿನ ಭಯ ಇರೋದ್ರಿಂದ ಉತ್ಖನನ ಜಾಗದಲ್ಲಿ ಸರ್ಪಶಾಂತಿ ಪೂಜೆ ಮಾಡಿಸೋದಕ್ಕೆ ನಿರ್ಧರಿಸಬಹುದು. ಜಾತ್ರೆಗೆ ತೊಂದರೆಯಾಗದಂತೆ ಪರ್ಯಾಯ ವ್ಯವಸ್ಥೆ ಮಾಡಬಹುದು ಅಥವಾ ಶಿವಲಿಂಗ ಸಿಕ್ಕಿರೋದ್ರಿಂದ ಉತ್ಖನನವನ್ನ ಇನ್ನೂ ದೊಡ್ಡ ಮಟ್ಟದಲ್ಲಿ ವಿಸ್ತರಿಸೋದಕ್ಕೆ ಆರ್ಡರ್ ಮಾಡಬಹುದು. ಆದರೆ ವೀಕ್ಷಕರೇ, ಲಕ್ಕುಂಡಿಯಲ್ಲಿ ಇಷ್ಟೆಲ್ಲ ಸಿಗ್ತಾ ಇರೋದಾದ್ರೂ ಯಾಕೆ? ಯಾಕಂದ್ರೆ ಇದು ಕಲ್ಯಾಣ ಚಾಲುಕ್ಯರ ಕಾಲದ ಪ್ರಮುಖ ಟಂಕಸಾಲೆಯಾಗಿತ್ತು. ಇಲ್ಲಿ ನಾಣ್ಯಗಳ ಮುದ್ರಣ ಮಾಡಲಾಗ್ತಾ ಇತ್ತು. ನೂರ ಒಂದು ದೇವಸ್ಥಾನಗಳು ಮತ್ತು ನೂರ ಒಂದು ಬಾವಿಗಳು ಇದ್ವು ಅಂತ ಹೇಳಲಾಗತ್ತೆ. ಈಗ ಸಿಕ್ಕಿರುವ ಶಿವಲಿಂಗ ಬಹುತೇಕ ಆ ನೂರ ಒಂದು ದೇವಸ್ಥಾನಗಳಲ್ಲಿ ಒಂದಕ್ಕೆ ಸೇರಿರಬಹುದು ಅಂತ ಹೇಳಲಾಗಿದೆ. ಹಾವು ಕಾಣಿಸ್ಕೊಂಡ ಜಾಗ ಬಹುಶಃ ಯಾವುದಾದ್ರೂ ಗುಪ್ತ ಸುರಂಗದ ಬಾಗಿಲು ಆಗಿರಬಹುದು. ನಾಗರ ಹಾವುಗಳು ಸಾಮಾನ್ಯವಾಗಿ ತಣ್ಣಗಿರುವ ಜಾಗದಲ್ಲಿ ಅಂದ್ರೆ ಹಳೆಯ ಬಾವಿನೋ ಅಥವಾ ಸುರಂಗಗಳಲ್ಲಿ ವಾಸ ಮಾಡುತ್ತವೆ. ಎಂಟು ಮೀಟರ್ ಹಾವು ಅಲ್ಲಿತ್ತಂದ್ರೆ ಅಲ್ಲಿ ಖಂಡಿತವಾಗಿಯೂ ಮನುಷ್ಯರು ಪ್ರವೇಶಿಸುವಂತಹ ಒಂದು ದೊಡ್ಡ ರಹಸ್ಯ ಜಾಗ ಇರಬಹುದು ಅಂತ ಅಂದಾಜು ಮಾಡಲಾಗಿದೆ. ಅಂತಿಮವಾಗಿ ಹೇಳೋದಂತಂದ್ರೆ ಲಕ್ಕುಂಡಿ ಉತ್ಖನನ ಈಗ ಕೇವಲ ಮಣ್ಣು ಅಗೆಯುವ ಕೆಲಸವಾಗಿ ಉಳಿದಿಲ್ಲ, ಅದೊಂದು ಥ್ರಿಲ್ಲಿಂಗ್ ಸಿನಿಮಾದಂತೆ ರೋಚಕವಾಗಿದೆ. ಮೂರನೇ ದಿನವೇ ಹಾವು ಬಂದಿದೆ, ಶಿವಲಿಂಗ ಸಿಕ್ಕಿದೆ. ಇದು ಶುಭ ಶಕುನನ ಅಥವಾ ಅಪಶಕುನನ? ಶಿವಲಿಂಗ ಸಿಕ್ಕಿದ್ದು ಒಳ್ಳೇದಾಗತ್ತೆ ಅನ್ನೋದಕ್ಕೆ ಸಾಕ್ಷಿನ ಅಥವಾ ಹಾವು ಬಂದಿದ್ದು ದೂರ ಇರಿ ಅನ್ನೋ ಎಚ್ಚರಿಕೆನ? ಸಂಜೆ ನಡೆಯುವಂತಹ ತುರ್ತು ಸಭೆಯಲ್ಲಿ ಯಾವೆಲ್ಲ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೆ ಸರ್ಕಾರ ಅನ್ನೋದೇ ಈಗ ಎಲ್ಲರಿಗಿರುವಂತಹ ಪ್ರಶ್ನೆಯಾಗಿದೆ. ಆದರೆ ವೀಕ್ಷಕರೇ, ನಿಮಗೇನನ್ಸತ್ತೆ? ಆ ಎಂಟು ಮೀಟರ್ ಉದ್ದದ ಹಾವು ನಿಜವಾಗಲೂ ನಿಧಿಯನ್ನ ಕಾಯ್ತಾ ಇದೆಯಾ? ಗೋಡೆಯೊಳಗೆ ಶಿವಲಿಂಗ ಸಿಕ್ಕಿದ್ದು ಹೇಗೆ? ಕಾರ್ಮಿಕರು ಭಯಪಟ್ಟು ಕೆಲಸ ನಿಲ್ಲಿಸೋದು ಎಷ್ಟರ ಮಟ್ಟಿಗೆ ಸರಿ? ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಕ್ಷಣ ಕ್ಷಣದ ಅಪ್ಡೇಟ್ಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಭೆಯಲ್ಲಿ ಏನೆಲ್ಲ ನಿರ್ಧಾರಗಳನ್ನು ಕೈಗೊಳ್ಳಲಾಗಿದೆ ಅದರ ಬಗ್ಗೆ ಅಪ್ಡೇಟ್ ಕೊಡ್ತೀನಿ. ಮುಂದಿನ ಅಪ್ಡೇಟ್ನೊಂದಿಗೆ ಬೇಗ ವಾಪಸ್ ಬರ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.